ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಹಾಗೆ ಅರ್ಜುನ್ ಇಬ್ಬರು ಕೂಡ ಹೊರಗಡೆ ಹೋಗಿದ್ದಾರೆ. ಹಾಗಿದ್ರೆ ಇಬ್ಬರು ಕೂಡ ಜಿ ಪಿ ಪಾಟೀಲ್ ಕೈಗೆ ಸಿಕ್ಕಿ ಬೀಳ್ತಾರೆ. ಈ ಕಡೆ ಅರ್ಜುನ ಅಪ್ಪನ ವಿರೋಧವನ್ನು ಕಟ್ಕೋಬೇಕಾಗತ್ತ. ಆತ ಕಡೆ ಬೃಂದ ತನ್ನ ಅಮ್ಮನನ್ನೇ ಮನೆಯಿಂದ ಒದ್ದು ಓಡಿಸ್ತದಾಳ. ಏನಾಗ್ತದೆ ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜಿ ಪಿ ಪಾಟೀಲ್ ಮನೆಗೆ ಭಾರ್ಗವಿ ಅಮ್ಮ ಹೋಗಿದ್ರೆ ಭಾರ್ಗವಿ ಮನೆಗೆ ಜಿ ಪಿ ಪಾಟೀಲ್ ಮಗ ಅರ್ಜುನ್ ಬಂದಿದ್ದಾರೆ. ಇಲ್ಲಿ ಭಾರ್ಗವಿ ಅಮ್ಮ ಬೃಂದ ಮನೆಯಲ್ಲಿ ನಿಜವಾಗ್ಲೂ ಕೂಡ ಸಾಕಷ್ಟು ಅವಮಾನವನ್ನು ಅನುಭವಿಸ್ಬೇಕಾಗಿದೆ. ಸ್ವಂತ ಮಗಳೇ ಅಮ್ಮ ಅನ್ನೋದನ್ನು ಕೂಡ ನೋಡ್ತಾ ಅವಮಾನ ಮಾಡ್ತಿದ್ದಾಳೆ. ಈ ಕಡೆ ರುದ್ರ ಅವ್ರಿಗೆ ನಿಜವಾಗ್ಲೂ ಅನ್ನಿಸ್ತದೆ, ಪಾಪ ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟು ಮಕ್ಕಳನ್ನು ಸಾಕಿರ್ತಾರೆ, ಆದರೆ ಯಾವುದೇ ರೀತಿ ಕೃತಜ್ಞತೆ ಇಲ್ಲದೆ ಅಮ್ಮ ಅನ್ನೋದನ್ನು ನೋಡ್ತಾ ಎಷ್ಟು ಅವಮಾನ ಮಾಡ್ತಿದ್ದಾಳೆ ಈ ಬೃಂದ ಅಂತ ಹೇಳಿ. ಈ ಕಡೆ ನಿಜವಾಗ್ಲೂ ಕೂಡ ಮನೆಯಲ್ಲಿ ತುಂಬಾ ಕಷ್ಟ ಆಗ್ತದೆ ಭಾರ್ಗವಿ ಅಮ್ಮಂಗೆ ಕೆಲಸ ಮಾಡೋದಕ್ಕೆ. ಬಟ್ ಏನು ಮಾಡೋದು, ಅನಿವಾರ್ಯತೆ ಅವರನ್ನು ಅಲ್ಲಿ ಕೆಲಸ ಮಾಡುವ ಹಾಗೆ ಮಾಡಿದ. ಇಲ್ಲಿ ಅನ್ನಪೂರ್ಣ ಅವರು ಬಂದದ ಜೆ ಪಿ ಪಾಟೀಲ್ ಹೆಂಡತಿ ನಿರ್ಮಲಾ ಪಾಟೀಲ್ ಮತ್ತು ಸಾಕ್ಷಿಗೆ ಕಾಫಿ ಕೊಡ್ತಾರೆ. ಕಾಫಿ ಕೊಡ್ತಿದ್ದಾಗ ಏನಿದು ಈ ರೀತಿ ಮುಖ ಗಂಟು ಹಾಕೊಂಡು ಬಂದು ಕಾಫಿ ಕೊಡ್ತಿದ್ಯಲ್ಲ, ನಿನ್ನೇನು ನಾವು ಬೇಕೇ ಬೇಕು ಅಂತ ಕೆಲಸಕ್ಕೆ ಇಟ್ಕೊಂಡಿಲ್ಲ, ಜಿ ಪಿ ನಿಮಗೆ ಕಷ್ಟ ಅಂತ ಹೇಳಿದ್ದಕ್ಕೆ ನಾನು ನಿನಗೆ ಕೆಲಸ ಕೊಟ್ಟಿದ್ದು, ಇಷ್ಟ ಇಲ್ಲ ಅಂದರೆ ಮೊದಲು ಇಲ್ಲಿಂದ ಹೋಗ್ತಾ ಇರ್ಬೋದು ಅಂತ ಹೇಳ್ಬಿಡ್ತಾರೆ. ಇದರಿಂದಾಗಿ ನಿಜವಾಗ್ಲೂ ಕೂಡ ಬೃಂದ ಕೂಡ ಹೌದೌದು, ಬೀದಿಲಿ ಹೋಗೋರಿಗೆ ಕಷ್ಟ ಅಂತ ಹೇಳಿದ ತಕ್ಷಣ ಸಂಬಳ ಕೊಟ್ಟು ಕೆಲಸ ಕೊಟ್ಟಿರೋರಿಗೆ ಈ ರೀತಿ ಮಾಡೋದ, ನೆಟ್ಟಗೆ ಕೆಲಸ ಮಾಡ್ಕೊಂಡು ಹೋಗೋಕ್ಕಾಗೋದಲ್ವ ಅಂತ ಅಮ್ಮ ಅನ್ನೋದನ್ನು ಕೂಡ ನೋಡದೆ ಮಾತನಾಡ್ತಿದ್ದಾಳೆ ಈ ಕಡೆ ಬೃಂದ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ರೀತಿ ಆಗೋದಿಲ್ಲ ಅಂತ ಹೇಳಿ ಕ್ಷಮೆ ಕೇಳ್ತಾರೆ ಇಲ್ಲಿ ಅನ್ನಪೂರ್ಣ ಅವರು. ಯಾಕಂದರೆ ನಿನಗೆ ಕೆಲಸನೇ ಇಲ್ಲ, ಕೆಲಸ ಬಿಟ್ಟು ಹೋಗ್ತಾರೋ, ನಿನಗೆ ಕೆಲಸ ಇಲ್ಲ ಇನ್ನು ಮುಂದೆ ಅಂತ ಹೇಳಿದ ತಕ್ಷಣ ಇಲ್ಲಿ ನಿಜವಾಗ್ಲೂ ಭಾರ್ಗವಿ ಅಮ್ಮ ಕ್ಷಮಿಸ್ಬಿಡಿ, ಇನ್ನು ಮುಂದೆ ಈ ರೀತಿ ಆಗೋದಿಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಇನ್ನು ಮುಂದೆ ಯಾವುದೇ ರೀತಿಲೂ ಈ ರೀತಿ ರಿಪೀಟ್ ಆಗಬಾರ್ದು, ನಗ್ನಗ್ತಾ ಕೆಲಸ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಎಲ್ಲ ಕೆಲಸನೂ ಮಾಡಿ ಮುಗಿಸು ಬೇಗನೆ ಅಂತ ಹೇಳಿ ನಿರ್ಮಲಾ ಮತ್ತು ಸಾಕ್ಷಿ ಅಲ್ಲಿಂದ ಹೋಗ್ತಾರೆ. ನಂತರ ಇಲ್ಲಿ ಅಡುಗೆ ಮನೆಗೆ ಅನ್ನಪೂರ್ಣ ಅವರು ತರಕಾರಿ ಹೆಚ್ಚುತ್ತಿರ್ತಾರೆ. ತರಕಾರಿ ಹೆಚ್ಚಿ ಅಡುಗೆ ಮಾಡೋಕ್ಕೆ ಮುಂದಾಗ್ತಿದ್ರೆ ಅಲ್ಲಿಗೆ ಬೃಂದ ಆ್ಯಪಲ್ನ ತಿನ್ಕೊಂಡು ಬಂದು ನಿಂತು ಅಮ್ಮನ ಹತ್ರ ಕೆಲಸ ಮಾಡೋಕ್ಕೆ ಮುಂದ ಕೆಲಸ ಮಾಡಿಸೋಕೆ ಮುಂದಾಗ್ತಿದ್ದಾಳೆ. ಏನಿದು ಈ ರೀತಿಯೆಲ್ಲ ಮಾಡ್ತಿದ್ಯಲ್ಲ, ಬೇಗ ಮಾಡೋಕ್ಕಾಗಲ್ವಾ, ಏನು ಈ ರೀತಿ ತರಕಾರಿ ಹಚ್ಕೊಂಡು ನಿಂತ್ಕೊಂಡ್ರೆ ನೀನು ಅಡುಗೆ ಮಾಡ್ದಾಗೇನ, ಏನು ಗತ್ಕೆಟ್ಟಿಲ್ಲ ಈ ಮನೇಲಿ ನಿಮ್ಮನೆ ಥರ, ಮೊದಲು ಅಚ್ಚುಕಟ್ಟಾಗಿ ಎಲ್ಲ ತರಕಾರಿನೂ ಹಾಕಿ ಅಡುಗೆ ಮಾಡು ಅಂತ ಹೇಳ್ತಾರೆ. ಏನೇ ಈ ರೀತಿ ಮಾತಾಡ್ತಿದ್ಯಲ್ಲ, ನಿಂಗೆ ನಿಜವಾಗ್ಲೂ ಏನೂ ಅನಿಸೋದಿಲ್ವ ಅಂತ ಅನ್ನಪೂರ್ಣವರು ಕೇಳ್ತಿದ್ರೆ ಏನು ಅನ್ನಿಸ್ಬೇಕು, ನನಗೆ ಯಾಕೆ ಅನ್ನಿಸ್ಬೇಕು, ನಿಜಾನೇ ತಾನೇ? ಅಯ್ಯೋ ಇತ್ತೀಚೆಗೆ ನೀನು ಸ್ವಲ್ಪ ಜಾಸ್ತಿ ಆಗೋಯ್ತಲ್ಲ, ಇರೋ ಸತ್ಯ ಹೇಳಿದ್ರೆ ನಿನ್ಗೆ ಯಾಕೆ ಹುಳ್ಕು, ನಿಜಾನೇ ತಾನೇ, ಗತ್ಕೆಟ್ಟು ಬದುಕಲ್ವ ನಿಮ್ಮದು ಅಂತ ಹೇಳಿ ಬೃಂದ ತನ್ನ ಅಮ್ಮನ ಹತ್ರ ಮಾತಾಡಿದಾಗ ಅಮ್ಮನ ಮನಸ್ಸಿಗೆ ತುಂಬಾ ನೋವಾಗುತ್ತೆ. ಒಂದು ತಾಯಿಗೆ ಈ ರೀತಿ ಮಾತಾಡ್ತಿದ್ಯಲ್ಲ, ಏನೂ ಅನಿಸೋದಿಲ್ವ ನಿನಗೆ ಅಂತ ಹೇಳಿ. ಅಯ್ಯೋ ನನಗೆ ಯಾಕೆ ಅನ್ನಿಸ್ಬೇಕು, ನಿಜ ಹೇಳಬೇಕು ಅಂದರೆ ಈ ಸ್ಥಿತಿಗೆ ನೀನೇ ಕಾರಣ, ನೀನು ನನಗೆ ಎಷ್ಟು ಸಲ ಹೇಳ್ದೆ ಭಾರ್ಗವಿನ ಯಾವುದೇ ಕಾರಣಕ್ಕೂ ಕೋರ್ಟಿಗೆ ಕಳಿಸ್ಬೇಡ ಅಂತ, ಆದರೆ ಭಾರ್ಗವಿನ ಕೋರ್ಟಿಗೆ ಕಳಿಸ್ದೆ, ಅದಕ್ಕೆ ಇವತ್ತು ನೀನು ಅನುಭವಿಸ್ತಾ ಇದೆಯಾ. ನಿಜ ಹೇಳಬೇಕು ಅಂದರೆ ನಾನು ನಿನಗೆ ಎಷ್ಟು ಒಳ್ಳೇದು ಮಾಡ್ತೀನಿ ಅಂತ ಗೊತ್ತಾ? ನೀನು ಕಷ್ಟ ಇದೆ ಅಂತ ಹೇಳ್ಕೊಂಡಾಗ ನನ್ನ ಅತ್ತೆ ಮಾವನ ಜೊತೆ ಮಾತಾಡಿ ಈ ಕೆಲಸ ಕೊಟ್ಟಿದ್ದು, ಇಲ್ಲ ಅಂದರೆ ನಿನಗೆ ಕೆಲಸ ಸಿಗ್ತಿತ್ತಾ? ಅಷ್ಟು ಮಟ್ಟಿಗೆ ನೀನು ಕೆಲಸ ಕೊಡಿಸಿದ್ದೀನಿ. ಮಗಳು ಮನೆ ಅನ್ನೋದನ್ನ ನೋಡ್ದೆ ಈ ರೀತಿಯೆಲ್ಲ ಏನೇನೋ ಅವಮಾನ ಮಾಡಬೇಡ ನನಗೆ, ಹಾಗೆ ಹೀಗೆ ಅಂತ ಬಾಯಿಗೆ ಬಂದಂಗೆ ಒಂದಷ್ಟು ಮಾತುಗಳನ್ನ ಮಾತಾಡ್ತಾಳೆ ಬೃಂದ. ಎಲ್ಲ ಮಾತುಗಳು ನಿಜವಾಗ್ಲೂ ಕೂಡ ಘಾಸಿ ಮಾಡಿಬಿಡುತ್ತೆ ಭಾರ್ಗವಿ ಅಮ್ಮಂಗೆ. ತನ್ನ ಮಗಳನ್ನ ಹೆತ್ತ ಮಗಳ ಇವಳು ಈ ರೀತಿಯೆಲ್ಲ ಮಾತಾಡ್ತಾಳೆ ಅಂತ. ಅತ್ತ ಕಡೆ ಅರ್ಜುನ್ ಕೂಡ ಭಾರ್ಗವಿ ತಂದೆಯನ್ನ ತನ್ನ ತಂದೆಗಿಂತ ಹೆಚ್ಚಾಗಿ ನೋಡ್ಕೋತಿದ್ದಾರೆ. ಅವ್ರು ತನ್ನ ಫ್ರೆಂಡ್ ಅಂತ ಅಂದ್ಕೊಂಡಿದ್ದೆ ಪ್ರತಿದಿನ ಅವರನ್ನು ಬಂದು ಬರೋದು ಮಾತಾಡ್ಸೋದು ಮಾಡ್ತಿದ್ದಾರೆ. ನಂತರ ಹೊರಗಡೆ ಹೋಗೋಣ ಬನ್ನಿರಿ, ನಿಮ್ಮನ್ನ ಈ ರೀತಿ ನೋಡೋಕ್ಕಾಗೋದಿಲ್ಲ, ನೀವು ನಗ್ನಗ್ತಾ ಇದ್ರೇನೆ ಚಂದ ಅಂತ ಭಾರ್ಗವಿಯನ್ನ ಕರೀತಾರೆ. ಕಲ್ಪನೆಯವ್ರು ಕೂಡ ಬಂದಿದ್ದೆ, ನೀವಿಬ್ರು ಹೊರಗಡೆ ಹೋಗಿ ನಾನು ಅಣ್ಣನ್ನ ನೋಡ್ಕೋತೀನಿ ಅಂತ ಹೇಳ್ತಾರೆ. ಹಾಗಾಗಿ ಅರ್ಜುನ್ ಮತ್ತು ಭಾರ್ಗವಿ ಇಬ್ಬರು ಕೂಡ ಹೊರಗಡೆ ಬರ್ತಾರೆ. ಭಾರ್ಗವಿ ಯಾವತ್ತೂ ತನ್ನ ತಂದೆ ಜೊತೆ ಬರ್ತಿದ್ದಂತಹ ಫೇವ್ರೆಟ್ ಸ್ಪಾಟ್ಗೆ ಬರ್ತಾಳೆ. ಇಲ್ಲಿ ಈ ಒಂದು ಪರಿಸರ ಎಷ್ಟು ಚೆನ್ನಾಗಿದೆ ಅಲ್ವಾ, ಮನಸ್ಸಿಗೆ ಖಾಸಿ ಆದಾಗ ಏನೋ ಒಂದು ರೀತಿ ಪೀಸ್ ಆಫ್ ಮೈಂಡ್ ಸಿಗುತ್ತಲ್ವಾ ಅಂತ ಹೇಳಿ ಭಾರ್ಗವಿನ ಅರ್ಜುನ್ ಕೇಳ್ತಿದ್ದಾರೆ. ಜೊತೆಗೆ ನೀವು ಇಲ್ಲಿಗೆ ಫಸ್ಟ್ ಬಂದಿದ್ದಲ್ಲ ಅಂತ ಅನ್ನಿಸ್ತದ, ಇದು ನಿಮಗೆ ಫೇವ್ರೆಟ್ ಪ್ಲೇಸ್ ಇರಬೇಕು ಅಲ್ವಾ ಅಂತ ಅರ್ಜುನ್ ಕೇಳಿದ್ದಕ್ಕೆ ಹೌದು, ಇದು ನನ್ನ ಫೇವ್ರೆಟ್ ಪ್ಲೇಸ್, ನಾನು ನನ್ನಪ್ಪ ಇಬ್ಬರು ಕೂಡ ಯಾವಾಗಲೂ ಇಲ್ಲಿಗೆ ಬರ್ತಿದ್ವಿ, ಖುಷಿ ಆದಾಗಿರ್ಬೋದು ನೋವಾದಾಗಿರ್ಬೋದು ಯಾವಾಗಲೂ ಇಲ್ಲಿ ಬಂದು ಹೋಗ್ತಿದ್ವಿ, ಎಷ್ಟು ಮಾತಾಡ್ತಿದ್ವಿ ಗೊತ್ತಾ, ನನ್ನಪ್ಪ ನನಗೆ ಎಷ್ಟು ಧೈರ್ಯ ಹೇಳ್ತಿದ್ರು ಗೊತ್ತಾ. ಆದರೆ ಈ ಬಾರಿ ನನ್ನಪ್ಪ ನನ್ನ ಜೊತೆ ಬಂದಿಲ್ಲ. ನಿಜವಾಗ್ಲೂ ಹೇಳಬೇಕು ಅಂದರೆ ಅಪ್ಪ ಅಮ್ಮ ಮಕ್ಳಿಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಾರೆ, ಎಷ್ಟೆಲ್ಲ ಚೆನ್ನಾಗಿ ನೋಡ್ಕೋತಾರೆ. ಅವ್ರಿಗಿಲ್ಲ ಅಂದರೂ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಇಲ್ಲ ಅನ್ನೋದಿಲ್ಲ. ಆದರೆ ಅಂಥ ತಂದೆ ತಾಯಿನ ನೋಡ್ಕೊಳ್ಳೋಕೆ ನನಗೆ ಸಾಧ್ಯ ಆಗ್ತಿಲ್ಲ. ನಿಜವಾಗ್ಲೂ ಹೇಳಬೇಕು ಅಂದರೆ ನನ್ನ ತಂದೆ ನಾ ಹಾಸ್ಪಿಟಲ್ಗೆ ಸೇರಿಸಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸೋ ಶಕ್ತಿ ನನಗಿಲ್ಲ, ನಾನೆಂಥ ಮಗಳು ಹಾಗೆ ಹೀಗೆ ಅಂತ ತನ್ನನ್ನು ತಾನೇ ಶಪಿಸ್ಕೊಳ್ಳೋಕೆ ಮುಂದಾಗ್ತಾರೆ ಭಾರ್ಗವಿ. ಆಗ ಅರ್ಜುನ್ ದಯವಿಟ್ಟು ಈ ರೀತಿಯೆಲ್ಲ ಮಾತಾಡಬೇಡಿ, ನಾನಿದ್ದೀನಿ, ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ ಪಾರ್ಥ, ಅದನ್ನು ನಿನ್ನ ಕುಟುಂಬಕ್ಕೆ ಕಷ್ಟಕ್ಕೆ ಅಂತ ಇಟ್ಕೊಂಡಿರ್ತೀಯ ಅಂದಾಗ ಅದರಲ್ಲೇನಿದೆ ಮೇಡಮ್, ನನಗೇನಾದ್ರು ಕಷ್ಟ ಬಂದರೆ ನೀವು ನನ್ನ ಜೊತೆ ನಿಂತೇ ನಿಲ್ತೀರ ತಾನೆ, ನಾನು ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡಲಿ ಅಂತ ಅರ್ಜುನ್ ಹೇಳ್ತಾರೆ. ನಂತರ ಪಾರ್ಥ ನಿನ್ನ ಹತ್ರ ಒಂದು ಮಾತು ಕೇಳ್ತೀನಿ, ನಿಜ ಹೇಳ್ತೀರಾ ಅಲ್ವಾ? ನಿಜವಾಗ್ಲೂ ಈ ಒಂದು ಅಸಹಾಯಕ ಪರಿಸ್ಥಿತಿಯಲ್ಲಿ ನನ್ನ ಜೊತೆ ನಿಂತ್ರೆ ನಿಮ್ಮ ಪ್ರೀತಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ನೀವು ನನ್ನ ಜೊತೆ ನಿಂತ್ಕೋತಿದ್ರ ಅಂದಾಗ ಏನು ಮಾತಾಡ್ತಿದ್ರ ಮೇಡಮ್, ನನಗೆ ನಿಮ್ಮ ಮೇಲೆ ಪ್ರೀತಿ ಆಗಿದ್ದು ನಿಜ, ಲವ್ ಪ್ರಪೋಸ್ ಮಾಡಿದ್ದು ನಿಜ, ಆದರೆ ಅವತ್ತೇ ನೀವು ಇಲ್ಲ ಅಂತ ಹೇಳ್ಬಿಟ್ರಿ. ಆ ಕ್ಷಣನೇ ನಾನು ನಿಮಗೆ ಮಾತು ಕೊಟ್ಟೆ, ಇನ್ನು ಮುಂದೆ ನಿಮಗೆ ಫ್ರೆಂಡ್ ಆಗಿರ್ತೀನಿ ಅಂತ. ಅದೇ ರೀತಿ ನಾನು ಕೂಡ ನಿಮಗೆ ಫ್ರೆಂಡ್ ಆಗಿರಬೇಕು ಅಂತ ಪ್ರಯತ್ನಪಟ್ಟು ನಿಮಗೆ ಫ್ರೆಂಡ್ ಆಗಿದ್ದೀನಿ ಹೊರತು ಆ ರೀತಿ ಯಾವುದೂ ಇಲ್ಲ. ನಿಜ ಹೇಳಬೇಕು ಅಂದರೆ ನನ್ನ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಪ್ರೀತಿನೇ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಹಾಗಂದ ಮಾತ್ರಕ್ಕೆ ನಾನು ಪ್ರೀತಿ ಮಾಡಿದೆ ಅಂತ ನೀವು ಪ್ರೀತಿ ಮಾಡಬೇಕು ಅಂತ ಇಲ್ಲ ಅಲ್ವಾ? ಅದೆಲ್ಲ ನಿಮ್ಮ ವೈಯಕ್ತಿಕ, ಖಂಡಿತವಾಗ್ಲೂ ವೈಯಕ್ತಿಕ ವಿಷಯಕ್ಕೆ ಫೋರ್ಸ್ ಮಾಡೋದು ಎಷ್ಟು ಸರಿಯಾಗತ್ತಾ? ನಾನು ಪ್ರೀತಿ ಮಾಡ್ತಿದ್ದೀನಿ, ನೀವಂದರೆ ನನಗಿಷ್ಟ, ಅದೇ ರೀತಿ ನಿಮಗೂ ಕೂಡ ಇಷ್ಟ ಆಗಬೇಕಲ್ವ ಅಂತ ಹೇಳಿದಾಗ ನಿಜವಾಗ್ಲೂ ಅರ್ಜುನ ಈ ಒಂದಷ್ಟು ಮಾತುಗಳು ನಿಜವಾಗ್ಲೂ ಕೂಡ ಭಾರ್ಗವಿಗೆ ತುಂಬಾ ಖುಷಿ ಕೊಡುತ್ತೆ, ಸಮಾಧಾನ ತರುತ್ತೆ. ನಂತರ ಮನೆಯಲ್ಲಿ ಭಾರ್ಗವಿ ತಂದೆ ಕೋರ್ಟಿನಲ್ಲಿ ಇಪ್ಪತ್ತೈದು ವರ್ಷಗಳ ಹಿಂದೆ ನಡೆದ ಘಟನೆಯನ್ನು ನೆನಪು ಮಾಡ್ಕೋತಿದ್ದಾರೆ. ಇಲ್ಲ your honour, ನಾನೇನು ಲಂಚ ತಗೊಂಡಿಲ್ಲ, ನಾನು ತಪ್ಪು ಮಾಡಿಲ್ಲ, ಇದೆಲ್ಲ ಮಾಡಿರೋದೇ ಜಿ ಪಿ ಪಾಟೀಲ್, ಖಂಡಿತವಾಗ್ಲೂ ನಾನು ಯಾವುದೇ ರೀತಿ ತಪ್ಪನ್ನು ಮಾಡಿಲ್ಲ, ದಯವಿಟ್ಟು ನನ್ನ ಲಂಚಕೋರ ಅಂತ ಹೇಳ್ಬಿಡಿ ಅಂತ ಹೇಳಿದ್ದನ್ನು ನೆನಪು ಮಾಡಿಕೊಂಡು ಮತ್ತೆ ಅದನ್ನೇ ಚೀರಾಡ್ತಿದ್ದಾರೆ. ಅಷ್ಟರಲ್ಲಿ ಕಲ್ಪನಾ ಬರ್ತಾರೆ. ಬಂದಿದ್ದೆ ಅಣ್ಣ ಸಮಾಧಾನ ಮಾಡ್ಕೋಣ ಅಂದಾಗ ಕಲ್ಪನಾ, ನನಗೇನೂ ತಪ್ಪು ಮಾಡಿಲ್ಲ ಕಲ್ಪನಾ ಅಂತಿದ್ರೆ ಅಣ್ಣ ನನಗೆ ಗೊತ್ತಿದೆ ಅಣ್ಣ ಸಮಾಧಾನ ಮಾಡ್ಕೊ ಅಂತಾರೆ. ನಂತರ ಬೃಂದ ಅಮ್ಮನಿಗೆ ಕಾಲ್ ಮಾಡ್ತಾರೆ ಕಲ್ಪನಾ ಅವರು. ಕಾಲ್ ಮಾಡಿದ್ದೆ ಮನೆ ಓನರ್ ಹುಡುಗ ಬಂದಿದ್ದ, ಅವ್ರ ಮಗ ಬಂದಿದ್ದ, ಸಂಜೆನೇ ಖಾಲಿ ಮಾಡಬೇಕಂತ, ಬಾಡಿಗೆ ಇವತ್ತೇ ಸಂಜೆ ಒಳಗೆ ಕೊಡಬೇಕಂತ ಏನೋ ಹೇಳ್ತಾ ಇದ್ದ, ಕೊಡಲಿಲ್ಲ ಅಂದರೆ ಖಾಲಿ ಮಾಡಿಬಿಡ್ತೀನಿ ಅಂತ, ಎಲ್ಲಿ ಹೋಗ್ಬಿಟ್ಟೆ ಅಂತ ಅಣ್ಣನ ಬಗ್ಗೆ ತುಂಬ ಕೀಳಾಗಿ ಮಾತಾಡ್ದ ಹುಡುಗ ಅಂತ ಕಲ್ಪನಾ ಹೇಳಿದಾಗ, ಅಯ್ಯೋ ಹುಷಾರಿಲ್ದಿರೋ ಬಗ್ಗೆ ಯಾರಾದರೂ ಮಾತಾಡ್ತಾರಾ, ಅಯ್ಯೋ ಅಷ್ಟು ದುಡ್ಡು ಎಲ್ಲಿಂದ ತೊಗೊಂಡು ಬರಲಿ ಸಂಜೆನೇ ಅಂದರೆ, ಖಂಡಿತವಾಗ್ಲೂ ಭಾಗ್ಯ ಭಾರ್ಗವಿ ಕೂಡ ಕೋರ್ಟ್ಗೆ ಹೋಗ್ತಿಲ್ಲ, ಅವಳ ಕೈಯಲ್ಲಿ ಕೂಡ ದುಡ್ಡಿಲ್ಲ, ಏನಪ್ಪ ಮಾಡೋದು, ನಾನು ಏನೋ ಅರೇಂಜ್ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಬೃಂದ ಇದನ್ನು ಕೇಳಿಸ್ಕೊಂಡಿದ್ದೆ, ಇದನ್ನು ಇಟ್ಕೊಂಡು ಇವಳನ್ನು ಲಾಕ್ ಮಾಡಬೇಕು ಅಂದ್ಕೊಂಡಿದ್ದೆ. ಅಮ್ಮ ಏನಾದ್ರು ಕಷ್ಟ ಇದೆ ಅಂತ ಅನ್ನಿಸ್ತಿದೆ, ಬಾಡಿಗೆ ಕಟ್ಟಬೇಕಾ, ಸರಿ ಆಯಿತು ಬಿಡು, ನನ್ನ ಅತ್ತೆಗೆ ಹೇಳಿ ನಿನಗೆ ಅಡ್ವಾನ್ಸ್ ಅಂತ ಹೇಳಿಸ್ಕೊಡ್ತೀನಿ, ಖಂಡಿತವಾಗ್ಲೂ ನಿನಗೆ ಸಹಾಯ ಆಗುತ್ತೆ, ನನ್ನ ಅತ್ತೆ ಏನೂ ಇಲ್ಲ ಅಂತ ಹೇಳುವುದಿಲ್ಲ ಅಂದಾಗ, ಏನು ಬೇಡಮ್ಮ ಬೇಡ, ನಿನ್ನ ಸಹಾಯನೇ ಬೇಡ, ಈಗ ತಾನೇ ಅಮ್ಮ ಅಲ್ಲ, ನನಗೂ ಅವಳಿಗೂ ಸಂಬಂಧನೇ ಇಲ್ಲ ಅಂತ ಮಾತಾಡೋದೆ, ಎಷ್ಟೆಲ್ಲ ಅವಮಾನ ಮಾಡಿದೆ, ಇವಾಗ ಬಂದು ಈ ರೀತಿ ಮಾತಾಡ್ತಿದ್ಯಾ ಅಂದಾಗ ಏನು ನಿನ್ಗೆ ಬೇಕೋ ಬೇಡವೋ ಅಂದಾಗ ಅಲ್ಲೂ ಕೂಡ ಕೈ ಹೊಡೆ ಅಡ್ವಾನ್ಸ್ನ ತೊಗೊಂಡೇ ಬಿಡ್ತಾರೆ ಇಲ್ಲಿ ಭಾರ್ಗವಿ ಅಮ್ಮ. ಮರುದಿನ ಮನೆಗೆ ಬಂದಿದ್ದಾರೆ. ಮನೆಗೆ ಬರ್ತಿದ್ದಾಗನೇ ಇಲ್ಲಿ ಅರ್ಜುನ್ಗೆ ಕಾಫಿ ಮಾಡಿಕೊಟ್ಟಿದ್ದಾರೆ. ರುದ್ರ ಅವರು ಹೋಗಿದ್ದೆ ಅರ್ಜುನ್ಗೆ ಕಾಫಿ ಕೊಡ್ತಾರೆ. ಯಾರಪ್ಪ ಇದನ್ನು ಮಾಡಿದ್ದು ಇಷ್ಟು ಚಂದ ಕಾಫಿನ, ನಿಜವಾಗ್ಲೂ ಕಳೆದೋಗ್ತಾ ಇದ್ದೀನಿ ಕಾಫಿ ಕೊಡ್ತಿದ್ದೆ ಅಂತಿದ್ದಾರೆ. ಅಷ್ಟರಲ್ಲಿ ಸಾಕ್ಷಿ ಕಾಫಿ ಚೆಲ್ಲಿ ಮತ್ತೆ ಮತ್ತೆ ಕೆಲಸ ಮಾಡಿಸ್ತಿದ್ದಾರೆ ಭಾರ್ಗವಿ ಅಮ್ಮನಿಂದ. ಈಗ ತಾನೇ ಹುರ್ಸದ್ದೆ ಅಂದಾಗ ಬೇಕು ಅಂತ ಚೆಲ್ಲಿದ್ದೀನಿ ಅಂದ್ಕೊಂಡಿದ್ಯಾ, ಏನು ಮಾತಾಡ್ತಿದ್ಯಾ ಹಾಗೆ ಹೀಗೆ ಅಂತ ಸಾಕ್ಷಿಯವರು ಭಾರ್ಗ ಭಾರ್ಗವಿ ಅಮ್ಮನ ಮೇಲೆ ಕೂಗಾಡ್ತಾರೆ. ಅದರ ನಡುವೆ ಬಂದಿದ್ದ ನಿಜವಾಗ್ಲೂ ಕೂಡ ಭಾರ್ಗವಿ ಅಮ್ಮನ ನೋಡೇ ಬಿಡ್ತಾರೆ. ಹಿಂದೆಯಿಂದ ನೆಲ ಒರೆಸ್ತಿರ್ತಾರೆ, ನೋಡ್ತಿದ್ದಾರೆ ಅರ್ಜುನ್. ಹಾಗಿದ್ರೆ ಭಾರ್ಗವಿ ತಾಯಿ ಅಂತ ಗೊತ್ತಾಗುತ್ತಾ, ಅಪ್ಪನ ನಿಜ ಮುಖ ಬಯಲಾಗುತ್ತಾ, ಅಪ್ಪನಿಗೆ ಅರ್ಜುನ್ ಭಾರ್ಗವಿ ಲವ್ ಮಾಡ್ತಿರೋ ವಿಷಯ ಗೊತ್ತಾಗ್ಬಿಡತ್ತಾ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.